ಮಲೇಷ್ಯಾದಲ್ಲಿ ಈ ಒಂದು ಮೆಟ್ರೋ ರೈಲ್ನ ಟಿಕೆಟನ್ನು ಯಾವ ರೀತಿ ತಗೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಭಾಳ ಜನ ಇಂಡಿಯಾದವರಿಗೆ ಇದು ಹೆಲ್ಪ್ ಆಗುತ್ತೆ. ಸೊ ಅಮೌಂಟ್ ಇದೆ, ಇಲ್ಲೆಲ್ಲ ಕಾರ್ಡ್ಲೆಸ್ ಇದೆ. ಕಾರ್ಡ್ ಇಲ್ಲ ಅಂದವರಿಗೆ ಅಮೌಂಟ್ ಕೊಟ್ಟು ನಾವು ಟಿಕೆಟನ್ನು ಬೈ ಮಾಡ್ಬೋದು. ಎಲ್ಲ ಮೆಟ್ರೋ ಸ್ಟೇಷನಲ್ಲಿ ಇದು ಅವೈಲೇಬಲ್ ಇದೆ ಮಿಷಿನು. ಈ ಮಿಷಿನಲ್ಲಿ ಯಾವ ರೀತಿ ತಗೋದಂತ ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಮೊದಲಿಗೆ ನಾವು ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕು ಅಂತ ನಮ್ಗೆ ಗೊತ್ತಿರಬೇಕು. ಮತ್ತು ಗೊತ್ತಿಲ್ಲ ಅಂದರೆ ಹೆಲ್ಪ್ಲೈನಲ್ಲೇ ಕೇಳ್ಕೋಬೇಕು. ಯಾವೊಂದು ರ್ಯಾಪಿಡ್ ಕೆ ಎಲ್ಲ ಅಥವಾ ಮೆಟ್ರೋನ ಅಥವಾ ಬೇರೆ ಥರ ಇದೆ. ಒಟ್ಟು ಟೋಟಲ್ ಇಲ್ಲಿ ಆರು ಥರ ಇದ್ದಾವೆ, ಆರು ಮೆಟ್ರೋ ರೈಲುಗಳಿದ್ದಾವೆ ಬೇರೆ ಬೇರೆ ಥರನಾಗಿ. ಸೊ ಅದನ್ನು ತಿಳ್ಕೊಬೇಕು ಫಸ್ಟ್ ಎಲ್ಲಿಂದ ಎಲ್ಲಿಗೆ ಹೋಗಿದೆ ಅಂತ. ಮ್ಯಾಪ್ ಕೂಡ ಇರುತ್ತೆ, ಆಜು ಬಾಜು ಮ್ಯಾಪ್ ಹಾಕಿರ್ತಾರೆ. ಮ್ಯಾಪ್ ನೋಡ್ಕೊಂಡು ನೀವು ಇಲ್ಲಿ ಟಿಕೆಟನ್ನು ಬುಕ್ ಮಾಡ್ಕೋಬೇಕು. ಇವಾಗ ಮೊದಲಿಗೆ ಇಲ್ಲಿ ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಇಂಗ್ಲೀಷ್ ಅಂತ ಹೋದ್ಮ್ಯಾಗ ಇಲ್ಲೆಲ್ಲ ಆರು ಥರ ಬರ್ತವೆ ಮೆಟ್ರೋ. ನೀವು ಯಾವ್ದಕ್ಕೆ ಹೋಗ್ತಾ ಇದ್ದೀರ ಅಂತ ನಿಮ್ಗೆ ಗೊತ್ತಿರಬೇಕು. ಅಂದ್ರೆ ಇದು ಯಾವ ಸ್ಟೇಷನ್ ಇರುತ್ತೋ ಆ ಸ್ಟೇಷನ್ ಕಲರನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ರೆಡ್, ಆರೆಂಜು, ಗ್ರೀನ್. ಬನ್ನಿ ಕಮ್. ಈಗ ನಾವು ಎಲ್ಲಿದ್ದೀವಿ ಅಂದರೆ ಕೆ ಎಲ್ ಸಿ ಸಿಲಿ ಹೇಳಿ ತೋರಿಸುತ್ತೆ. ಕೆ ಎಲ್ ಸಿ ಸಿಲಿಂದ ನಾವು ಈಗ ಮಸ್ಜಿದ್ ಜಮೇಕ್ ಅಂತಿದೆ, ನಾವು ಎಲ್ಲಿಗೆ ಹೋಗ್ಬೇಕು? ಇಲ್ಲಿಂದ ಇದ್ದೀವಿ, ಇದು ಕಲರ್ ಡಿಮ್ ಆಗಿರುತ್ತೆ. ಸೊ ನಾವು ಎಲ್ಲಿಗೆ ಹೋಗ್ಬೇಕು? ಮಸ್ಜಿದ್ ಜಮೇಕ ಸೆಲೆಕ್ಟ್ ಮಾಡ್ಕೊ. ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಸೆಲೆಕ್ಟ್ ಮಾಡ್ಕೊಂಡ್ರೆ ಇಲ್ಲಿ ನಿಮಗೆ ಕ್ವಾಂಟಿಟಿ ತೋರಿಸುತ್ತೆ, ಅಮೌಂಟ್ ಕೂಡ ತೋರಿಸುತ್ತೆ. ಇಲ್ಲಿ ಕ್ಯಾಶ್ ಅಂತ ಇದೆ, ಕ್ಯಾಶ್ ಅಂತ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಅಂದರೆ ಎಷ್ಟು ಅಮೌಂಟು ಹಾಕ್ಬೇಕಂತ ತೋರಿಸುತ್ತೆ ಇಲ್ಲಿ. ಮತ್ತು ಇಲ್ಲಿ ಕಾಯಿನ್ಸು ಮತ್ತು ಒಂದು ಮತ್ತು ಐದು ನೋಟು ಮಾತ್ರ ಎಕ್ಸೆಪ್ಟ್ ಆಗುತ್ತೆ. ಐವತ್ತು, ನೂರು, ಐನೂರು ಸಹ ಈ ಥರ. ಮತ್ತು ಕಾರ್ಡ್ ಎಕ್ಸೆಪ್ಟ್ ಮಾಡಲ್ಲ ಅಂದರೆ ಕಾಯಿನ್ ಹಾಕ್ಬೋದು ಅಥವಾ ಈ ಥರ ನೋಟ್ ಹಾಕ್ಬೋದು. ಸೊ ಇವಾಗ ನೋಟ್ ಹಾಕ್ತಾ ಇದ್ದೀನಿ ನಾನು. ಇಲ್ಲಿ ಒಂದು ರೂಪಾಯಿ ಎಂಬತ್ತು ಪೈಸೆ ತೋರಿಸ ಅಂದರೆ ಒಂದು ರಿಂಗೆಟ್ ಎಂಬತ್ತು ಪೈಸೆ. ಸೊ ಇಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಫಸ್ಟು ಒಂದು ಹಾಕ್ತಾ ಇದ್ದೀನಿ, ತಗೊಳುತ್ತೆ, ಆಟೋಮೆಟಿಕ್ಕಾಗಿ ತಗೊಳುತ್ತೆ ಅದು. ಹಾಂ, ತೊಗೊತಾ ಇದ್ದೀನಿ ನೋಡಿ, ತಗೊಂತ ತೊಗೊಂತು. ಇನ್ನೊಂದು ನೋಡಿ, ತಗೊಳಂತೆ. ಎರಡು ತೊಗೊಂತು, ಎರಡು ರಿಂಗೆಟ್ ತೊಗೊಂತು. ಸೊ ಇವಾಗೆಲ್ಲ ಆಟೋಮೆಟಿಕ್ ಆಗಿ ತೋರಿಸುತ್ತೆ ಜೀರೋ ಜೀರೋ. ನೋಡಿ, ಪ್ಲೀಸ್ ವೆಯ್ಟ್ ಅಂತ ಬರ್ತಾ ಇದೆ ನೋಡಿ. ಪ್ರೊಸೆಸಿಂಗ್ your data change. ಇಲ್ಲಿ ನಿಮಗೆ ಫಸ್ಟಿಗೆ ಕಾಯಿನ್ ಬರುತ್ತೆ ನೋಡಿ, ಟಿಕೆಟು ಪ್ಲಸ್ ನಿಮಗೆ ಬಾಕಿ ಅಮೌಂಟು ಕಾಯಿನ್ ಬರುತ್ತೆ. ಬಾಕಿ ಅಮೌಂಟ್ ಈ ರೀತಿಯಾಗಿ ಬರುತ್ತೆ. ಕಾಯಿನ್ ಇತ್ತು, ಟಿಕೆಟ್ ಎರಡು ಬರುತ್ತೆ ನೋಡಿ. Thank you ಅಂತ ಬಂದಿದೆ. ಸೊ ಈ ರೀತಿಯಾಗಿ ನೀವು ತುಂಬ ಈಸಿಯಾಗಿ ಈ ಒಂದು ಮೆಟ್ರೋ ಟಿಕೆಟನ್ನು ಪಡ್ಕೋಬೋದು. ಓಕೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಸೊ ಇದ್ರ ರಿಲೇಟೆಡ್ ಏನೋ ಕ್ವಶನ್ ಕೇಳಿದ್ರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾ, ಹಾಗೂ ವಿಡಿಯೋನ ಅದರ ಇತರರಿಗೆ ಶೇರ್ ಮಾಡಿ, ಇತರಿಗೆ ಉಪಯೋಗ ಆಗ್ಬೋದು ಅಂತ ಹೇಳ್ತಾ, ಹಾಗೂ ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಪ್ರೆಸ್ ಮಾಡ್ಕೊಳ್ಳಿ. Thank you, thanks for the.